Shikaripura ತಾಲೂಕಿನ ಕಡೆನಂದಿಹಳ್ಳಿಯ ಹೋಬ ಹೋಳಿ ಹಂಪೇಶ್ವರ ಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರು ಲಿಂಗೈಕ್ಯರಾಗಿದ್ದಾರೆ. ಈ ದಿನ ಮಠಕ್ಕೆ ಸಂಸದ B.Y Raghavendra ಅವರು ಭೇಟಿ ನೀಡಿ ಶ್ರೀಗಳ ಅಂತಿಮ ದರ್ಶನ ಪಡೆದರು. ಶ್ರದ್ಧಾಪೂರ್ವಕವಾಗಿ ನಮಿಸಿದರು. ಶ್ರೀಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಬೇಡಿಕೊಂಡರು.
ಪಣ ಕಾಲು ತುಳಿತಿದೆ ಕಣೋ.
Shikaripura ತಾಲೂಕಿನ ಕಡೆನಂದಿಹಳ್ಳಿಯ ಹೋಳಿ ಹಂಪೇಶ್ವರ ಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಲಿಂಗೈಕ್ಯರಾಗಿದ್ದಾರೆ. ಈ ದಿನ ಮಠಕ್ಕೆ ಸಂಸದ B.Y Raghavendra ಅವರು ಭೇಟಿ ನೀಡಿ ಶ್ರೀಗಳ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. Shikaripura ತಾಲೂಕು ಕಡೆನಂದಿಹಳ್ಳಿ ಹೋಳಿ ಹಂಪೇಶ್ವರ ಮಠದ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಇವರಿಗೆ ಎಪ್ಪತ್ತೆಂಟು ವಯಸ್ಸಾಗಿತ್ತು. ಅವರು ಪಾರಂಪರಿಕ ಆಯುರ್ವೇದ ಪಂಡಿತರಾಗಿದ್ದು ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆಯನ್ನ ನೀಡ್ತಾ ಇದ್ರು. ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅಪಾರ ಸೇವೆಯನ್ನ ಸಲ್ಲಿಸಿದ್ರು. Shivamogga ಜಿಲ್ಲಾ ಮಠಾಧೀಶ ಪರಿಷತ್ತಿನ ಎಲ್ಲ ಪೂಜ್ಯ ಮಹಾಸ್ವಾಮಿಗಳು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ಈ ದಿನ ಮಠಕ್ಕೆ ಸಂಸದ B.Y Raghavendra ಅವರು ಕೂಡ ಭೇಟಿ ನೀಡಿ ಶ್ರೀಗಳ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ.
ಮಳೆ ಮಲೆ ಮಳೆ ಮಲ್ಲೇಶ್ವರ ಮಠದ ನಮ್ಮ ಶ್ರೀಗಳ ಒಂದು ಮನಸ್ಸಿನಲ್ಲಿ ದುಗುಡ. ನಿನ್ನೆಯಿಂದಲೇ ಪಾಪ ಎರಡ್ ಮೂರು ಬಾರಿ ಫೋನ್ ಮಾಡಿದ್ದಾರೆ. ನಾನು ಕೂಡ ಉಡುಪಿ ಬೈಂದೂರ್ ಕಡೆಗೆ ಅಲ್ಲಿ ಸಿಗ್ನಲ್ ಪ್ರಾಬ್ಲಮ್ ಅಲ್ಲಿ ಸಂದೇಶವನ್ನು ಮುಟ್ಟಿಸಿ ಈ ರೀತಿ ಆಗಿದೆ ಅಂತ ಹೇಳಿ ಈಗ ತಾನೇ ಈ ಎಲ್ಲ ಕಾರ್ಯ ನಮ್ಮ ಹೋಳಿ ಹಂಪೇಶ್ವರ ಮಠದ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ಲಿಂಗೈಕ್ಯರಾದಂತ ಎಲ್ಲ ವಿಧಿವಿಧಾನವನ್ನ ನಿನ್ನೆ ರಾತ್ರಿ ಎಲ್ಲ ನಮ್ಮ ಊರಿನ ಭಕ್ತರನ್ನ ಕಟ್ಟಿಕೊಂಡು ಅಂತ್ಯಕ್ರಿಯೆ ಮಾಡುವಂತ ಒಂದು ಆ ಒಂದು ಸ್ಥಳವನ್ನ ಶುದ್ಧೀಕರಿಸುವಂತ ಕೆಲಸ ಇರ್ಬೋದು, ಕಟ್ಟುವಂತ ಕೆಲಸವನ್ನ ಇರ್ಬೋದು, ಎಲ್ಲ ಕಾರ್ಯದ ನೇತೃತ್ವ ವಹಿಸಿಕೊಂಡಂತ ನಮ್ಮ ಶ್ರೀಗಳಿಗೆ ನಮಸ್ಕಾರವನ್ನ ತಿಳಿಸ್ತಾ, ಲಿಂಗೈಕ್ಯ ಶ್ರೀಗಳು ಯಾವತ್ತೂ ಕೂಡ ಏನು ಏನೇನು ಕೂಡ ಅಪೇಕ್ಷೆ ಪಡ್ಲಿಲ್ಲ. ಸಾಕು, ನನ್ನ ಮಠಕ್ಕೆ ಭಕ್ತಿದ್ರೆ ಒಂದ್ ಸಾಕು, ಅವ್ರ ಪಾಡಿ ಅವ್ರು ಬರ್ತಾ ಇದ್ರು, ಭಕ್ತರ ಮನೆಗಳಿಗೆ ಹೋಗ್ತಾ ಇದ್ರು, ಮಠ ಕಟ್ಟಬೇಕು ಇನ್ನೊಂದು ಯಾವುದು ಕೂಡ ಅವರು ಚಿಂತನೆಯನ್ನ ಮಾಡಲಿಲ್ಲ. ನನ್ನ ಮಠಕ್ಕೆ ಆಸ್ತಿ ಭಕ್ತರೇ, ಹಾಗಾಗಿ ಭಕ್ತಿದ್ರೆ ಸಾಕು ಅಂತೇಳಿ ನಿಮ್ಮಂತ ಸಾವಿರಾರು ಭಕ್ತರನ್ನ ಪಡೆದುಕೊಂಡಂತ ನಮ್ಮ ಲಿಂಗೈಕ್ಯ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು ನಿನ್ನೆ ಅವರ ಒಂದು ಲಿಂಗೈಕ್ಯ ಸುದ್ದಿನ ಕೇಳ್ತಿದ್ದಂಗೆ ಎಲ್ಲರೂ ಕೂಡ ಇಡೀ ಸಮಾಜಕ್ಕೆ ಜಾತ್ಯತೀತವಾಗಿ ಎಲ್ಲರೂ ಕೂಡ ಆಘಾತ ಆಗಿದೆ. ಆ ಜಾಗವನ್ನ ಅವ್ರು ಕೊಟ್ಟಂತ ಆಶೀರ್ವಾದದ ಒಂದು ಮಠದ ಒಂದು ನೇತೃತ್ವವನ್ನ ಬರೋದ್ರಿಂದಲೆಲ್ಲ ಹಿರಿಯ ಗುರುಗಳು ಎಲ್ಲ ಕೂತು ತೀರ್ಮಾನ ತೆಗೆದುಕೊಳ್ತಾರೆ. ಅವರ ಅಣತೆಯಂತೆ ನಾವೆಲ್ಲರೂ ಕೂಡ ನೆಟ್ಕೊಂಡಾಗ ಮಾತ್ರ ಲಿಂಗೈಕ್ಯ ಶ್ರೀಗಳಿಗೆ ಕೊಟ್ಟಂತ ಒಂದು ಗೌರವ ಆಗತ್ತೆ. ಆ ದಿಕ್ಕಲ್ಲಿ ನಾವು ಇಡೀ ಸಮಾಜ ಮಠದ ಪರವಾಗಿ ನಾವೆಲ್ಲರೂ ಕೂಡ ಇರೋಣ ಅಂತೇಳಿ ವಿನಂತಿಯನ್ನ ಮಾಡ್ಕೊಂತ, ಸಮಾಜದ ಶಾಸಕರು ಮೂರು ದಿನ ಡೆಲ್ಲಿ ಇರೋದ್ರಿಂದ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ವಿಜೇಂದ್ರ ಆಗ್ತಾ ಇಲ್ಲ. ಇವತ್ತು ನಮ್ಮ ಮಹಾಸಭಾದ ಅಧ್ಯಕ್ಷ ಸುಧೀರ್ ಅವರು, ನಮ್ಮ ತಾಲೂಕ್ ಪಂಚಾಯತಿಯ ಅಧ್ಯಕ್ಷ ಸೇವೆ ಸಲ್ಲಿಸಿದಂತ ಶಂಭು ಅವರು, ನಮ್ಮ ಕೆಪಿಟಿಸಿಎಲ್ ನ ನಿರ್ದೇಶಕ ಸೇವೆ ಸಲ್ಲಿಸಿದಂತ ರುದ್ರೇಶ್ ಅವರು, ನಮ್ಮ ಸಮಾಜದ ಹಿರಿಯರಂತ ಯೋಗೇಶ್ ಅಣ್ಣ ಇದ್ದಾರೆ, ನಮ್ಮ ಪಕ್ಷದ ಅಧ್ಯಕ್ಷರಂತ ಹನುಮಂತಪ್ಪನವರು.
ಭದ್ರಾ.